ಎಲೆಕ್ಟ್ರಾನಿಕ್ ಸಿಟಿ ಬಳಿ ಇರುವ ನೈಸ್ ಟೋಲ್ಗೇಟ್ ಬಳಿ ಭಾರೀ ಟ್ರಾಫಿಕ್ ಜಾಮ್. ಹೌದು, ಟ್ರಕ್ ಡ್ರೈವರ್ ಬಳಿ ಪೊಲೀಸರು ಎರಡು ಸಾವಿರ ರೂಪಾಯಿಗಳನ್ನು ಪಡೆದು ನಂತರ ಟ್ರಕ್ ಡ್ರೈವರ್ಗೆ ಹೊಡೆದಿರುವ ಪ್ರಕರಣ ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿಯ ನೈಸ್ ಟೋಲ್ಗೇಟ್ ಬಳಿ ನಡೆದಿದೆ. ಒದೆ ತಿಂದ ಡ್ರೈವರ್ ತನ್ನ ಗಾಡಿಯನ್ನು ಅಡ್ಡಾದಿಡ್ಡಿ ನಿಲ್ಲಿಸಿ ಪರಾರಿಯಾಗಿದ್ದಾನೆ. ಇದರಿಂದ ವೈಟ್ ಫೆದರ್ ಕನ್ವೆನ್ಷನ್ ಹಾಲ್ನಿಂದ ಚಂದಾಪುರವರೆಗೂ ಭಾರೀ ಟ್ರಾಫಿಕ್ ಜಾಮ್ ಆಗಿದೆ.
ನೋಡಿ ಸರ್, ಇಲ್ಲಿ ಇದು ವೈಟ್ ಫೆದರು. ವೈಟ್ ಫೆದರ್ ಎದುರುಗಡೆನೆ ಕರೆಕ್ಟಾಗಿ ಲಾರಿ ಅಡ್ಡ ನಿಲ್ಸವನೆ. ಕರೆಕ್ಟಾಗಿ ಇಲ್ಲಿ ನೋಡಿ, ಹಿಂಗೆ ಲಾರಿ ಅಡ್ಡ ನಿಲ್ಸೋಗ ನೋಡಿ ಸರ್, ಈ ಥರ ಹಿಂಗೆ ಅಡ್ಡ ಹೊಡೆದು ನಿಲ್ಸ್ಬಿಟ್ಟು ಹೋಗ್ಬಿಟ್ಟಿದ್ದಾನೆ.
KA ಕನ್ನಡ ನ್ಯೂಸ್, ನಮ್ಮ ಕನ್ನಡಿಗರ ಧ್ವನಿ.